ಈ ಅಮ್ಮ ಹಾಕಿಲ್ಲ ಹೇಳಿದ್ರು.
ಬಾರಪ್ಪ ಕುತ್ಕೊಳಕ್ ಆ ಕಡೆ.
ನನಗಿಲ್ಲ ಚೆನ್ನಾಗಿ.
ಇಲ್ಲ, ನಿನಗೇನೆ ಮಗನೇ.
ಉಪ್ಪಾಕ್ಬಿಟ್ಟು ದೊಡ್ಡ ಸ್ಪೂನ್ ತಗೊಬನ್ನಿ ಮೊಸರು ಹಾಕೋದಕ್ಕೆ.
Hi friends, good morning, welcome back to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ಶನಿವಾರದ ದಿನ. ಶನಿವಾರ ಬೆಳಗ್ಗೆ ಈಗ 10 ಗಂಟೆ ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಇವಾಗ ಬಿರಿಯಾನಿ ತಿಂತಾ ಇದ್ದೀವಿ. ಏನಪ್ಪ ಶನಿವಾರ ಬಿರಿಯಾನಿ ತಿಂತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ, ಶನಿವಾರ ಅಂದರೆ ಶುಕ್ರವಾರ ನಮ್ಮ ಅಕ್ಕ ಬಂದಿದ್ಲಲ್ವ, ಅಕ್ಕ ಮತ್ತು ಮಕ್ಕಳೆಲ್ಲ ಬಂದಿದ್ರಲ್ವ, ಅವರು ಶನಿವಾರನೇ ಹೋಗ್ತೀವಿ ಅಂತಂದರು. ಸರಿ, ಶನಿವಾರ ಹೋಗ್ತೀವಿ ಅಂತ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆನೇ ಚಿಕನ್ ತರಿಸ್ಬಿಟ್ಟು ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಮಾಡಿದ್ದೆ. ಶನಿವಾರನೇ ಅಂದರೆ ಒಂದೇ ದಿನ ಉಳ್ಕೊಂಡೆ ಹಾಕೋದ್ರು ಅಂತಂದರೆ, ನೆಕ್ಸ್ಟ್ ಡೇ ಭಾನುವಾರ ನೈಟು ಅವರು ತಿರುಪತಿ ಹೋಗೋ ಪ್ಲ್ಯಾನ್ ಇತ್ತು, ತಿರುಪತಿ ಹೊರಟಿದ್ರು ಅವರು. ಅದು ಅಲ್ಲದೆ ಭಾನುವಾರ ಅಂದರೆ ನೆಕ್ಸ್ಟ್ ಡೇ ಅವರ ಅಂದರೆ ನಮ್ಮ ಭಾವನ ಅಣ್ಣ ಮತ್ತು ಅತ್ತಿಗೆ ಕೂಡ ಅವರು ಕೂಡ ಬೆಂಗಳೂರಿಗೆ ಬರ್ತಾಯಿದ್ರು ತಿರುಪತಿ ಹೋಗೋದಕ್ಕೆ. ಸರಿ, ನಾನು ಇಲ್ಲೇ ಕೂತ್ಕೊಂಡ್ರೆ ಸರಿ ಹೋಗೋದಿಲ್ಲ, ನಾನು ಇವತ್ತೇ ಹೊರಟ್ಬಿಡ್ತೀನಿ, 3 ಗಂಟೆ ಹೊತ್ತಿಗೆ ಹೊರಡ್ತೀನಿ ಅಂತಂದ್ಲು. ಸರಿ, 3 ಗಂಟೆ ಹೊತ್ತಿಗೆ ಹೊರಡ್ತೀನಿ ಅಂತಂದ್ಲು ಅಲ್ವಾ, ಹಂಗಾಗಿ ನಾನು ಬೆಳಗ್ಗೆನೇ ಬಿರಿಯಾನಿ ಮಾಡಿದೆ. ಯಾಕಂದರೆ ಮನಸ್ವಿಗೆ ಧ್ರುವಗೆ ತುಂಬ ಇಷ್ಟ ಬಿರಿಯಾನಿ ಅಂದರೆ, ತುಂಬ ಸಲ ಕೇಳೋರು ಮಾಡಿಕೊಡಿ ಅಂತೇಳಿ. ಹಂಗಾಗಿ ಇವತ್ತು ಬಿರಿಯಾನಿ ಮಾಡಿದೆ. ಬಿರಿಯಾನಿ ಕೂಡ ತುಂಬ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿ. ಹಾಗೆ ಚಿಕನ್ ಗ್ರೇವಿ ಕೂಡ ಟೇಸ್ಟಿಯಾಗಿತ್ತು. ಮಸಾಲ ಗ್ರೇವಿ ಬರುತ್ತಲ್ವ ಫ್ರೆಂಡ್ಸ್, ಆ ಥರ ಮಾಡಿದ್ದೆ ಗಟ್ಟಿಯಾಗಿ, ತುಂಬ ಚೆನ್ನಾಗಾಗಿತ್ತು. ಹಾಗೆ ಅದರ ಜೊತೆಗೆ ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ತುಂಬ ಇಷ್ಟಪಟ್ಟು ತಿಂದರು. ಸೊ ಏನೇ ಮಾಡಿದರೂ ಕೂಡ ಇಷ್ಟಪಟ್ಟು ಮಕ್ಕಳು ತಿಂದರೆ ಖುಷಿ ಆಗುತ್ತಲ್ವ, ಹಾಗಾಗಿ ನನಗೂ ಕೂಡ ತುಂಬಾ ಖುಷಿ ಆಯಿತು ಅವ್ರು ಇಷ್ಟಪಟ್ಟು ತಿಂದಿದ್ದು ನೋಡಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬೆಳಗ್ಗೆ ತಂದು ಕೊಟ್ಟು, ಅವರು ಏನು ಬೇಗನೆ ಡ್ಯೂಟಿಗೆ ಹೋಗಲಿಲ್ಲ. ಸರಿ ಮಾಡಿಬಿಡು ಅತ್ಲಾಗೆ ತಿಂದ್ಕೊಂಡು ಒಟ್ಟಿಗೆ ಹೊರಟ್ಬಿಡ್ತೀನಿ ಅಂತಂದರು. ಹಂಗಾಗಿ ಮಾಡಿದೆ. ಇವಾಗ ನಮ್ಮ ಅಕ್ಕ ಮತ್ತು ಮನಸ್ವಿ, ಧ್ರುವ ಎಲ್ಲರೂ ಈಗ ಕೂತ್ಕೊಂಡು ಒಟ್ಟಿಗೆ ನಾವು ಬಿರಿಯಾನಿನ ಸವಿತಾ ಇದ್ದೀವಿ. ತುಂಬ ಚೆನ್ನಾಗಾಗಿತ್ತು. ತುಂಬ ಹೆವಿಯಾಗಿ ಮಸಾಲೆ ಏನೂ ಹಾಕಿರಲಿಲ್ಲ, ಚೆನ್ನಾಗಿ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಅದಂತೂ ನನಗೆ ತುಂಬಾ ಇಷ್ಟ ಆಯಿತು.
ಬಿರಿಯಾನಿ ಸೂಪರಾ?
ತಣ್ಣೀರದು ಕೊಡು ದೊಡ್ಡಪ್ಪಗೆ.
ನಿನ್ನ ಮುಖನೇ ಕಾಣ್ತಿಲ್ಲ. ಧ್ರುವಣಿ, ಹೆಂಗಿದೆ ಮಗನೇ ಬಿರಿಯಾನಿ?
ಚಿಕ್ಕಪ್ಪ ತಗೊಳ್ಳಿ.
ಬಿರಿಯಾನಿ ಹೆಂಗಿದೆ ಹೇಳು.
ಚೆನ್ನಾಗಿ.
ಚೆನ್ನಾಗಿದೆ, ಸೂಪರಾ? ತನು ಪುಟ ಎಸೋ ಟೇಸ್ಟ್ ಮಾಡಿಲ್ವಾ? ಟೇಸ್ಟ್ ಮಾಡಿಲ್ಲ. ಮನೆ ಹೆಂಗಿದೆ ಮನೆ? ಹಾಂ, ಡಬ್ಬ ಥರ ಇದೆಯಾ? ಚೆನ್ನಾಗಿಲ್ಲ?
ಎಲ್ಲ ಮಾಡ್ತಾ ಇದ್ದ ನಾ ಈಗ ನೋಡ್ತೀವಿ ವಿಡಿಯೋಕ್ಕೆ.
ಚೆನ್ನಾಯ್ತಾ?
ಈಗ ಮಧ್ಯಾಹ್ನ ಆಗಿದೆ, ಸುಮಾರು 3 ಗಂಟೆ 3:15 ಆಗೋಗಿದೆ. ಊಟ ಎಲ್ಲ ಮುಗಿಸಿದ್ದಾಯಿತು. ಮಧ್ಯಾಹ್ನ ಊಟನ ಕರ್ಬೂಜ ಜ್ಯೂಸ್ ಮಾಡೋಣ ಅಂತೇಳಿ ಕರ್ಬೂಜ ಜ್ಯೂಸ್ ಮಾಡಿದೆ. ಇದು ಕರ್ಬೂಜನ ಮೊನ್ನೆ ಬನಶಂಕರಿಯಿಂದ ತೊಗೊಬಂದಿದ್ದೆ ಅಲ್ವಾ, ಹಂಗಾಗಿ ನನ್ನ ಮಕ್ಕಳು ಹೊರಡ್ತಾ ಇದ್ದಾರಲ್ಲ, ಅವರು ಇಷ್ಟಪಡ್ತಾರೆ ಅಂತೇಳಿ ಕರ್ಬೂಜ ಜ್ಯೂಸನ್ನು ಮಾಡಿದೆ. ಕರ್ಬೂಜ ಜ್ಯೂಸ್ ಮಾಡಿ ಇವಾಗ ಎಲ್ರಿಗೂ ಹಾಕಿ ಕೊಡ್ತಾಯಿದ್ದೀನಿ.
ಧ್ರುವಂಗೂ ಮನಸ್ವಿಗೂ ಹೋಗೋದಕ್ಕೆ ಮನಸ್ಸಿರಲಿಲ್ಲ. ಇನ್ನೂ ಒಂದು ಸ್ವಲ್ಪ ದಿನ ಇರೋಣ, ಇನ್ನೊಂದು 2 ದಿನ ಇರೋಣ, ಇವತ್ತು ಒಂದೇ ಒಂದು ದಿನ ಇರೋಣ ಅಂತ ಪಾಪ ತುಂಬ ಫೋರ್ಸ್ ಮಾಡ್ತಾಯಿದ್ರು. ಬಟ್ ನಮ್ಮ ಅಕ್ಕ ತುಂಬ ಬಲವಂತದಿಂದನೇ ಕರ್ಕೊಂಡು ಹೋದ್ಲು. ಧ್ರುವಂಗೆ ಆಮೇಲೆ ಸಮಾಧಾನ ಮಾಡಿ ಮತ್ತೆ ಬರುವಂತೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ದಾಯಿತು. ಹಾಗೆ ಅವ್ರನ್ನ ಕಳ್ಸೋದಕ್ಕೆ ಈಗ ನಾನು ಕೂಡ ರೆಡಿಯಾಗಿದ್ದೀನಿ. 4:45 ಆಗೋಗಿದೆ ಆಲ್ರೆಡಿ.
ತನಕ ಹೇಳಿ ವಿಡಿಯೋ ಮಾಡ್ತಾರೆ. ಹಾಯ್.
ಬಾಯ್ ನಡ್ರಿ.
ನೀವು ಚಪ್ಪಲಿ ಹಾಕೋ ಹೋಗಿ, ನಾನು ಹಾಕ್ತೀನಿ.
ಎಂತ ಹಾಕು.
ಎಲ್ಲ ಆಫ್ ಮಾಡಿದ್ರಾ?
ಮನೆಯಿಂದ ಆಟೋ ಬುಕ್ ಮಾಡಿದ್ರೆ ಆಟೋ ಬೇರೆ ಕಡೆ ಹೋಗ್ಬಿಡುತ್ತೆ, ಅಂದರೆ ನಮ್ಮ ಹಿಂದ್ಗಡೆ ಬೀದಿಗೆ ಹೋಗುತ್ತೆ. ಹಂಗಾಗಿ ಕೆಳಗಡೆನೇ ಹೋಗ್ಬಿಟ್ಟು ಆಟೋ ಬುಕ್ ಮಾಡಿದ್ರಾಯ್ತು ಅಂತೇಳಿ ಹೋಗ್ತಾ ಇದ್ದೀವಿ. ಹಾಗೆ ಗಿಡ ಹಾಳಾಗಿತ್ತಲ್ವ, ಅದನ್ನು ಕಟ್ ಮಾಡಿಬಿಟ್ಟು ಸಗಣಿ ಇದ್ದರೆ ಸ್ವಲ್ಪ ಆಸೆ ಇದು ದಾಸವಾಳ ಗಿಡಕ್ಕೆ ಅಂಟಿಸು ಅಂತ ನಮ್ಮ ಅಕ್ಕ ಹೇಳ್ತಾಯಿದ್ದಾಳೆ. ನಮ್ಮ ಅಕ್ಕನ ಕೈಯಲ್ಲಿ ತುಂಬ ಚೆನ್ನಾಗಿ ಗಿಡ ಬರುತ್ತೆ. ತುಂಬ ಅವಳು ಸಖತ್ ಗಿಡ ಬೆಳೆಸೋಳು ಮುಂಚೆ ಎಲ್ಲ ಊರಲ್ಲಿ. ಅವಳ ಕೈಯಲ್ಲಿ ತುಂಬಾ ಚೆನ್ನಾಗಿ ಗಿಡ ಬರುತ್ತೆ. ಅದನ್ನೆಲ್ಲ ಹೇಳ್ತಾ ಇದ್ಲು. ಹಂಗಾಗಿ ಅವಳ ಹತ್ರ ಮಾತಾಡಿಕೊಂಡು ಇವಾಗ ಈ ಕಡೆ ಬಂದಿದ್ದೀವಿ. ರಸ್ತೆ ಹತ್ರ ಮುಂದೆ ಬಂದು ನಿಂತಿದ್ದೀವಿ. ನಮ್ಮ ಮನೆಯಿಂದನೂ ತುಂಬ ದೂರ, ಸ್ವಲ್ಪ ದೂರ ಬಂದಿದ್ದೀವಿ. ಅಲ್ಲಿ ಬಂದರೆ ಆಟೋ ಬುಕ್ ಮಾಡಿದ್ರೆ ಅಲ್ಲಿ ಕರೆಕ್ಟಾಗಿ ಲೊಕೇಶನಿಗೆ ಬರುತ್ತೆ.
ಬಾಯ್.
ಹಂಗಾಗಿ
ಆಟೋ ಬರುತ್ತೆ. ಇವರು ಕೋಣನಕುಂಟೆ ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲಿಗೆ.
ಕನಕಪುರ ಬಸ್ ಸ್ಟ್ಯಾಂಡಾ?
ಹಾಂ, ಕನಕಪುರಕ್ಕೆ ಹೋಗುತ್ತಲ್ಲ bus stand, cross bus stand ಇದೆಯಲ್ಲ ಇಲ್ಲೇ, ಮೆಟ್ರೋ ಸ್ಟೇಷನ್ ಹತ್ರ ಬಸ್ ಸ್ಟ್ಯಾಂಡ್ ಇದೆಯಲ್ಲ,
ನೀವೆಲ್ಲಿಗೆ ಹೋಗ್ತಿದ್ದೀರಿ ತನಕ?
ಹಾಂ, ಮೆಜೆಸ್ಟಿಕ್ ಕಡೆ ಹೋಗಕ್ಕಾ?
ಹಿಂಗೆ ಹೋಗ್ಬೇಕು ಅವರು. ಎಲೆಕ್ಟ್ರಾನಿಕ್ ಸಿಟಿ ಕಡೆಗೆ ಹೋಗ್ಬೇಕು. ಆ ಕಡೆ ಕೋಣನಕುಂಟೆ ರೋಡ್ ಇದೆಯಲ್ಲ ಒಳಗಡೆ, ಆ ಕಡೆಗೆ ಹೋಗ್ಬೇಕು.
ಹಾಂ.
ಆ ಕಡೆ ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲಿ ಬಿಟ್ಬಿಡಿ.
ಬಾಯ್ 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 ಬಾಯ್.
ಹಾಂ ಸರಿ, ಬಾಯ್ ಬಾಯ್. ಹ್ಞೂ ಒರ್ಸ್ಕೊಂತ ಇರ್ಬೇಕು ಅವಾಗ ಕ್ಯಾಮ್ರಾ.
ಫ್ರೆಂಡ್ಸ್, ಹಾಗೆಯೇ ನಾನು ತನು ತುಂಬ ದೂರ ಹಾಗೆಯೇ ವಾಕ್ ಮಾಡ್ಕೊಂಡು ನಡ್ಕೊತ ಬಂದ್ವಿ.
ಇಲ್ಲಿ ಚೆನ್ನಾಗಿ
ಸೀದಾ ಇಸ್ರೋ ಲೇಔಟ್ ಪಾರ್ಕ್ ಹತ್ರ ಬಂದಿದ್ದೀವಿ ಈಗ.
ಚೆನ್ನಾಗೇ ಇದೆ ಅಲ್ಲ ಇದು.
ಸುಮಾರು ಅಂದರೆ ಒಂದು 2 ಕಿಲೋಮೀಟ್ರಷ್ಟು ದೂರನೇ ನಡೆದ್ವೇನೋ ಅನಿಸುತ್ತೆ.
ಯಾರಾದ್ರೂ ಚಪ್ಪಲಿ ನೋಡ್ತಾರೆ
ಇಲ್ವಾ ಮತ್ತೆ?
ನಿಧಾನವಾಗಿ ನಡ್ಕೊಂಡು ಬಂದು ಇಸ್ರೋ ಲೇಔಟ್ ಪಾರ್ಕ್ ಹತ್ರ ಬಂದಿದ್ದೀವಿ.
ಚಪ್ಪಲಿ ಕಾಣ್ ಎಲ್ಲರ ಚಪ್ಪಲಿ ಹೆಂಗಿದೆ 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 ಅಂತ.
ಇಲ್ಲೂ ಕೂಡ ಒಂದೆರಡು ರೌಂಡ್ ವಾಕ್ ಮಾಡಿಬಿಟ್ಟು ಇವಾಗ ಕೂತ್ಕೊಂಡಿದ್ದೀವಿ. ಸುಸ್ತಾದಂಗೆ ಆಗೋಗ್ಬಿಡ್ತು. ತನುಗೋಸ್ಕರ ಸುಮ್ಮನೆ ಹಂಗೆ ಸುತ್ತಾಡ್ಕೊಂಡು ಹಂಗಾಯಿತು.
ಲೇಟ್ ಮತ್ತಿಲ್ವಾ?
ಅವ್ರ ಮನಸ್ಸು ಬೇರೆ ಹೋದ್ರಲ್ವ, ಅವಳಿಗೂ ಬೇಜಾರಾಗುತ್ತೆ ಅಂತೇಳಿ ಹೆಂಗಿದ್ರು ಕೆಳಗಡೆ ಇಳಿದು ಬಂದಿದ್ದೆ ಅಲ್ವಾ ನಮ್ಮ ಅಕ್ಕರನ್ನ
ಕಾರ್ಡ್ಗಳೆಲ್ಲ ಇಲ್ವಾ?
ಬಿಡಿ ಈಗ.
ಕಳಿಸೋದಕ್ಕೆ, ಹಂಗಾಗಿ ಇಲ್ಲಿ ತನಕ ಬಂದಿದ್ದಾಯಿತು. ಬಂದು ಇವಾಗ ಹಂಗೇನೇ ವಾಕ್ ಮಾಡಿಕೊಂಡು ಸರಿ ತನುಗೆ ಏನಾದರೂ ಕೊಡಿಸಿ ಕೊಡಿಸಿ ಅಂದ್ಲು. ಇನ್ನೇನೋ ಅವಳು ತುಂಬ ದಿವಸದಿಂದ ಕೇಳ್ತಾಯಿದ್ಲು ಪಾನಿಪುರಿನೇ. ಈ ನಡುವೆ ನಾನು ಪಾನಿಪುರಿ ಏನು ಕೂಡ ನಾನು ಹೊರಗಡೆ ಚಾಟ್ಸ್ ಅಂತೂ ಏನು ಕೊಡಿಸ್ತಾ ಇರಲಿಲ್ಲ. ಹಂಗಾಗಿ ಇವತ್ತು ಪಾನಿಪುರಿ ಬೇಕೇ ಬೇಕು ಕೊಡಿಸಿ ಅಮ್ಮ ಅಂತ ತುಂಬ ಫೋರ್ಸ್ ಮಾಡಿದ್ಲು ಅಂತೇಳಿ ಇಸ್ರೋ ಲೇಔಟ್ ಹತ್ರ ಅಲ್ಲಿ ಚೆನ್ನಾಗಿರುತ್ತೆ ಪಾನಿಪುರಿ ಅಂಗಡಿಗಳಿದೆ, ಒಂದು 2-3 ಅಂಗಡಿ ಇದೆ. ಸರಿ ಅಲ್ಲೇ ಹೋಗ್ಬಿಟ್ಟು ಪಾನಿಪುರಿ ಕೊಡ್ಸೋಣ ಅಂತೇಳಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಈ ಏರಿಯಾ ತುಂಬ ಇಷ್ಟ ಆಗುತ್ತೆ. ಮಕ್ಕಳೆಲ್ಲ ಫ್ರೀಯಾಗಿ ಆಟ ಆಡೋದಕ್ಕೆ ಇಲ್ಲೊಂಥರ ಚೆನ್ನಾಗಿ ಪಾರ್ಕ್ ಹತ್ರ ಪ್ಲೇಸ್ ಇದೆ. ಇಲ್ಲಿ ಬಾಸ್ಕೆಟ್ ಬಾಲ್ಗಳು ಅಂದರೆ ಸಾರಿ ಫುಟ್ಬಾಲ್ ಆಡ್ತಾ ಇರ್ತಾರೆ, ಶಟಲ್ ಬ್ಯಾಟ್ ಆಡ್ತಾ ಇರ್ತಾರೆ, ಸೈಕಲ್ ಓಡಿಸ್ತಾ ಇರ್ತಾರೆ, ಕ್ರಿಕೆಟ್ ಆಡ್ತಾ ಇರ್ತಾರೆ ಮಕ್ಕಳು. ಮಕ್ಳಿಗೆ ಆಟ ಆಡೋದಕ್ಕೆ ಒಂದು ರೀತಿ ರಸ್ತೆ ಆದರೂ ಕೂಡ ಒಂಥರ ಫೀಲ್ಡ್ ಥರ ಇದನ್ನು ಯೂಸ್ ಮಾಡ್ಕೋತಾರೆ. ಈ ಏರಿಯಾನೇ ಅಷ್ಟು ತುಂಬ ತಂಪಾಗಿದೆ. ಅಕ್ಕಪಕ್ಕ ಎಲ್ಲ ಸಖತ್ ಪಾರ್ಕ್ಗಳಿರೋದ್ರಿಂದ ಎಷ್ಟು ಚೆನ್ನಾಗಿದೆ ಅನಿಸುತ್ತೆ.
ಇಲ್ಲಿ ನಡ್ಕೊಂಬಂದು ಇಂಥ ಗಾಡಿ ಕೊಡ್ಸೋಣ ಊರಿಗೆ ಹೋದ್ಮೇಲೆ ಇಂಥ ಟಾಟಾ
ಒಳ್ಳೆ ಮರ ಗಿಡ, ಗಾಳಿ, ವಾತಾವರಣ ತುಂಬ ಚೆನ್ನಾಗಿದೆ. ನಾನು ಯಾವಾಗಲೂ ಅಷ್ಟೇ ಈ ಕಡೆ ಮನೆ ಮಾಡಿಕೊಂಡು ಈ ಕಡೆ ಇರಬೇಕು ಅಂತ ಅಂದ್ಕೋತಾ ಇರ್ತೀನಿ.
ಇಲ್ಲ ಇಂಥದ್ದು
ಯಾಕಂದರೆ ಸ್ವಲ್ಪ ಬೇಸರ ಆದಾಗಲೂ ಒಂದು ಪಾರ್ಕಿಗೆ ಬಂದು ವಾಕ್ ಮಾಡ್ಕೊಬೋದು, ಒಂದು ಸ್ವಲ್ಪ
ದುಡಿಮೆ ಮಾಡೋಕ್ಕಲ್ಲ ಚಕ್ರಿ
ಓಡಾಡಕ್ಕೆ ಬಂದಿದ್ರೆ
ಟೈಮ್ ಪಾಸ್ ಮಾಡ್ಕೊಬೋದು ಅಂತ ನಾನು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತೀನಿ.
ಯಾರು ಅಂತ ಬರ್ಗೆಟ್ಟವ್ರು ಯಾರು ಇಲ್ಲ ಬಾ.
ಬಟ್ ಇಲ್ಲೆಲ್ಲ ತುಂಬಾ ಕಾಸ್ಟ್ಲಿ, ರೆಂಟೆಲ್ಲ ಜಾಸ್ತಿ ಇಲ್ಲೆಲ್ಲ ಮನೆ ಮಾಡ್ಕೊಳ್ಳೋದಕ್ಕೆ.
ಅವಾಗ ಬರ್ತಾ ಓ ಆಗ ಕರೆಕ್ಟ್.
ನೋಡಿ ಆಸೆ ಪಡಬೇಕಷ್ಟೆ.
ಅದಕ್ಕೆ ಸಣ್ಣವರು ನಮಗ್ ಪರ್ಫೆಕ್ಟ್ ಆಗಿರೋ ಕಾಣ್ತದೆ.
ನಮಗೆಲ್ಲ ಇಲ್ಲೆಲ್ಲ ಬಂದು ಆಮೇಲೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಈ ರೆಂಟೆಡ್ ಹೌಸೇ ಬೇಡ ಅನಿಸ್ಬಿಡುತ್ತೆ.
ಹ್ಞೂ ಅವರು ಬಂದರೆ ಅವ್ರು ನಮ್ಮ ಹತ್ರನೇ ಲಾಸ್ಟ್.
ಏನೇ ಆದರೂ ಅಷ್ಟೇ ಒಂದು ಓನ್ ಹೌಸ್ ಇರಬೇಕು, ಅದರಲ್ಲಿ
ಅವ್ರೇನು ಕೊಡಲ್ಲ,
ಹ್ಞೂ
ನೆಮ್ಮದಿಯಾಗಿರಬೇಕು.
ಅವ್ರೇನು.
ಯಾವ ಮನೆ ಈ ಥರ ರೆಂಟೆಡ್ ಹೌಸ್ಗಳಲ್ಲಿ ರೆಂಟ್ ಕಟ್ಕೊಂಡು ಹಿಂಗೇ ಲೈಫ್ ಹೋಗ್ತಾಯಿದ್ರೆ ಯಾವ ಥರ ಅಂತ ಅನ್ನಿಸ್ತಾ ಇರುತ್ತೆ, ಒಂದೊಂದ್ಸತಿ ಬೇಸರ ಆಗುತ್ತೆ.
ಹ್ಞೂ
ಹಾಗೆಯೇ ಇಲ್ಲಿ ನೋಡಿ ಇಸ್ರೋ ಲೇಔಟ್ ಹತ್ರ ಬಂದು ಪಾನಿಪುರಿ ಕೂಡ ತಿಂದಿದ್ದಾಯಿತು. ಅದಾದಮೇಲೆ ನಡ್ಕೊಂಡು ಹೋಗೋಕ್ಕಾಗೋದೇ ಇಲ್ಲ ಅಂತ ಅನಿಸ್ಬಿಡ್ತು, ಕಾಲು ನೋವು ಶುರುವಾಯಿತು. ಆಗೋದಿಲ್ಲಪ್ಪ ಇನ್ನು ನಡೆಯೋಕ್ಕೆ ಅಂತ ಹೇಳ್ಬಿಟ್ಟು ಸರಿ ಅಂತೇಳಿ ಆಟೋನ ಬುಕ್ ಮಾಡಿಕೊಂಡು ಇವಾಗ ಮನೆ ತನಕ ಆಟೋದಲ್ಲಿ ಹೋಗೋದಾಗಿದೆ. ಹಾಗೆ ಆ ಕಡೆಯಿಂದ ಒಂದು 2 ಕಿಲೋಮೀಟ್ರ್ ನಡೆದ್ವಿ, ಈ ಕಡೆಯಿಂದ ಮತ್ತೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ಇನ್ನು ಕತ್ಲು ಬೇರೆ ಆಗುತ್ತೆ. ತನು ನನ್ನ ಕೈಲೂ ನಡೆಯೋಕ್ಕಾಗಲ್ಲ ಅಂದು ನನಗೂ ಆಗ್ತಾಯಿಲ್ಲ. ತನು ಬೇಕಾದ್ರೆ ನಡ್ಕೊಂಡು ಬಂದುಬಿಡೋಳು ಪಾಪ, ನನಗೆ ಆಗ್ತಾಯಿಲ್ಲ, ಕಾಲು ಜಾಸ್ತಿ ನೋವಾಗ್ಬಿಡುತ್ತೆ ಅಂತ ಅಂದ್ಕೊಂಡು ಸರಿ ಅಂತೇಳಿ ಆಟೋ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ಏರಿಯಾ ಎಷ್ಟು ಚೆನ್ನಾಗಿ, ಏರಿಯಾನೇ ಹಿಂಗೆ ಪ್ರಶಾಂತವಾಗಿರುತ್ತೆ. ಮಳೆ ಬಂದ್ರೂ ಅಷ್ಟೇ ಈ ಏರಿಯಾದಲ್ಲಿ ಜಾಸ್ತಿ ಮಳೆ ಬರ್ತಾ ಇರುತ್ತೆ. ಮುಂದೆ ಮುಂದೆ ಹೋಗ್ತಾ ನಮ್ಮ ಏರಿಯಾ ಅಷ್ಟೊತ್ತಿಗೆ ಮಳೆನೇ ಬರ್ತಾ ಇರೋಲ್ಲ. ನಾನು ತುಂಬ ಸತಿ ಹಂಗೆ ಅನ್ಕೊತೀನಿ, ಇಲ್ಲಿ ಮರ ಗಿಡ ಜಾಸ್ತಿ ಇರೋದ್ರಿಂದ ಮಳೆ ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ. ಓಕೆ, ಇವಾಗ ಆಟೋದಲ್ಲಿಂದ ಮನೆಗೆ ಹೋಗಿದ್ದಾಯಿತು. ಗಂಟೆ ನೋಡಿ
ಫ್ರೆಂಡ್ಸ್, ಗಂಟೆಗ 6:45 ಆಯಿತು. ಇವಾಗ ಮನೆಗೆ ಬಂದ್ವಿ, ಆಟೋದಲ್ಲೇ ಬಂದ್ವಿ. ತನುಗೆ ನಡೆಯೋಕ್ಕಾಗಲ್ಲ ನನಗೆ ಅಂದ್ಲ, ಸರಿ ಅದಕ್ಕೆ ಆಟೋ ಮಾಡ್ಕೊಂಡು ಬಂದ್ವಿ. ಇಲ್ಲಿಂದ ಅಷ್ಟು ದೂರ ನಡ್ಕೊಂಡು ಹೋದ್ವಿ. ಸುಮ್ಮನೆ ಹಂಗೆ ವಾಕ್ ಮಾಡ್ಕೊತ ಮಾಡ್ಕೊತ ಹೋಗಿ ಪಾರ್ಕಲ್ಲಿ ಹೋಗಿ ಅಲ್ಲಿ ಸುಮ್ಮನೆ ಹಂಗೆ ಒಂದು ರೌಂಡ್ ವಾಕ್ ಮಾಡಿ ಮತ್ತೆ ಸೀದಾ ಇಸ್ರೋ ಲೇಔಟು ತನಕ ಹೋಗಿ ಒಂದು ಪಾನಿಪುರಿ ಕೊಡ್ಸಮ್ಮ ಅಂದ್ಲು, ಇಷ್ಟು ದೂರ ಬಂದಿದ್ವಲ್ಲ ಅಂತ. ಸರಿ ಅಂತೇಳಿ ತುಂಬ ದಿವಸ ಆಗಿತ್ತು ಪಾನಿಪುರಿ ಕೊಡಿಸಿ, ಹಂಗಾಗಿ ಒಂದೇ ಒಂದು ಪಾನಿಪುರಿ ಕೊಡಿಸಿ ಮನೆಗೆ ಕರ್ಕೊಂಡು ಬಂದೆ.
ಸುಮ್ಮನೆ ನಡೆದಾಡೋಣ ಅಂತ ಹೋಗಿದ್ದಾಯಿತು. ಓಕೆ, ಸ್ವಲ್ಪ ಮೈಂಡ್ ಕೂಡ ರಿಲ್ಯಾಕ್ಸ್ ಆಯಿತು ಪಾರ್ಕಿಗೆ ಹೋಗಿ ಬಂದಿದ್ದಕ್ಕೆ. ನಮ್ಮ ಅಕ್ಕ ಧ್ರುವ ಎಲ್ಲ ಹೋದ್ರಲ್ಲ, ತನುಗೂ ಬೇಜಾರಾಗ್ತಿತ್ತು, ಹಾಗಾಗಿ. ಓಕೆ, ವ್ಲಾಗ್ನ ನೋಡ್ತಾಯಿರಿ. ಈ ಸದ್ಯಕ್ಕೀಗ ಅಡುಗೆ ಅಂತಂದರೆ ಸಾಂಬಾರೆಲ್ಲ ಸ್ವಲ್ಪ ಇದೆ, ರೈಸ್ ಒಂದು ಮಾಡ್ಕೊಳ್ಳೋದಷ್ಟೇ, ಇನ್ನು ಅಂತ ಏನು ಕೆಲಸ ಏನಿಲ್ಲ. ಟಿವಿ ಸ್ವಲ್ಪ ಹೊತ್ತು ನೋಡಿಕೊಂಡು ತನು ಸ್ವಲ್ಪ ಪ್ರಾಜೆಕ್ಟ್ ಅದು ಇದು ಇದೆ ಅಂತ ಹೇಳಿದ್ಲು, ಅದೊಂಚೂರು ಅವ್ಳು ಮಾಡಿಕೊಂಡ್ರೆ ನನ್ನ ಪಾಡು ನಾನು ಕೂತ್ಕೋಬೇಕಷ್ಟೇ. ಇನ್ನೇನು ಕೆಲಸ ಎಲ್ಲ. ಬಟ್ಟೆ ವಾಶಿಗೆ ಹಾಕೋಬೇಕು, ಓನರ್ ಕೂಡ ನೀರು ಬರ್ತಾಯಿದೆ, ಬಟ್ಟೆ ವಾಶ್ಗೆ ಹಾಕ್ಕೊಳ್ಳಿ ಅಂತ ಅಂದರು, ಇವಾಗ ವಾಶ್ಗೆ ಹಾಕೋಬೇಕು. ಮ್ಯಾಚ್ ಕೂಡ ನೋಡ್ತಾಯಿದ್ದೀವಿ, ಟಾಸ್ ಹಾಕ್ತಾಯಿದ್ದಾರೆ. CSK toss ಗೆದ್ದಿದೆ. ಓಕೆ, ನೋಡೋಣ ಇವತ್ತಾದರೂ ನಮ್ಮ RCB ಗೆಲ್ಲುತ್ತಾ ಏನು ನೋಡೋಣ, ವೆಯ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಪಾತ್ರೆಗಳಿದೆ, ತೊಳೆಯೋಕ್ಕಾಗಲಿಲ್ಲ ಅಷ್ಟೊತ್ತಿಗೆ, ಅಲ್ಲೇ ಆ ಕಡೆ ಎಲ್ಲ ಹೋದ್ವಲ್ಲ, ರಾತ್ರಿ ಊಟ ಆದಮೇಲೆ ತೊಳ್ಕೊಳ್ಳೋದು. ಇನ್ನು ತನು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ತಾಯಿದ್ದಾಳೆ ಈಗ. ಬಾಯ್.